ಕೆಂಪೇಗೌಡ ಜಯಂತಿ ಪ್ರಯುಕ್ತ ಕುವೆಂಪು ಶತಮಾನೋತ್ಸವ ಶಿಕ್ಷಣ ಮಹಾವಿದ್ಯಾಲಯವು ದೇಶದ ಅಭಿವೃದ್ಧಿಗೆ ಸಮ್ಮಿಶ್ರ ಸರ್ಕಾರಗಳು ಪೂರಕವೇ ಎಂಬ ವಿಷಯದ ಕುರಿತು ಚರ್ಚಾ ಸ್ಪರ್ಧೆಯನ್ನ ಏರ್ಪಡಿಸಿತ್ತು. ಇದರಲ್ಲಿ ವಿಜೇತರಾದ shivmoggaದ ಕಟೀಲ್ ಅಶೋಕ್ ಪೈ ಸ್ಮಾರಕ ಕಾಲೇಜಿನ ವಿದ್ಯಾರ್ಥಿನಿಯರಾದ ಸ್ಫೂರ್ತಿ ಎಚ್ವೈ ಹಾಗೂ ಪೃಥ್ವಿ ಅವರಿಗೆ ಜಿಲ್ಲಾಧಿಕಾರಿಗಳಾದ ಗುರುದತ್ ಹೆಗಡೆ ಅವರು ಪ್ರಶಸ್ತಿ ಪತ್ರ ಮತ್ತು ಪಾರಿತೋಷಿಕ ನೀಡಿ ಗೌರವಿಸಿದರು.
ಎಚ್ ಎಸ್ ಸುಂದರ ಶ್ರೀ ವೆಂಕಟೇಶ್ ಸ್ನೇಹ ಏರ್ಪಡಿಸಲಾಗಿದೆ.
ದಿನ ನಾವು ಜಿಲ್ಲೆಗೆ ಇವತ್ತು ನಾವು ಬಹುಮಾನ ವಿತರಣಾ ಕಾರ್ಯಕ್ರಮ.
ಆ, ರಾಜಕೀಯವಾಗಲಿ, ಆಡಳಿತಾತ್ಮಕವಾಗಲಿ, ಆರ್ಥಿಕವಾಗಲಿ ಅಥವಾ ಇನ್ಯಾವುದೇ ದೃಷ್ಟಿಯಿಂದ ನೋಡಿದ್ರೂ ಬೆಂಗಳೂರು ಅತ್ಯಂತ ಪ್ರಮುಖ ನಗರವಾಗಿದೆ. ಮತ್ತೆ ಇಡೀ ರಾಜ್ಯಕ್ಕೆ ಒಂದು ಬೆನ್ನೆಲುಬಾಗಿ ಇವತ್ತು ಆ ನಗರ ನಿಂತಿದೆ. ಸೊ ಇಂಥ ಒಂದು ನಗರಕ್ಕೆ ಒಂದು ಅಡಿಪಾಯ ಹಾಕಿ ಆ, ಆ ಕಾಲದಲ್ಲಿ ಇಷ್ಟು ಒಂದು ಆ, ಆ, ಒಂದು ಮುಂದ ಮುಂದ ಮುಂದಾಲೋಚನೆಯಿಂದ ಆ ನಗರವನ್ನು ಹುಟ್ಟುಹಾಕಿದಂತಹ ಕೆಂಪೇಗೌಡರಿಗೆ ನಾವು ಆ, ಚಿರಋಣಿ ಆಗಿರಲೇಬೇಕು. ಮತ್ತೆ ಇದು ಎಲ್ಲರಿಗೂ ತಿಳಿದ ವಿಚಾರ. ಅದನ್ನು ಹೊರತಾಗಿ ಸಹಿತ ಬೆಂಗಳೂರಿನಲ್ಲಿ ಹಲವಾರು ಒಂದು ಧಾರ್ಮಿಕ ಕೇಂದ್ರಗಳಾಯಿತು, ಮತ್ತೆ ಆ, ಹಲವಾರು ಕೆರೆಗಳನ್ನಾಯಿತು ಸಹಿತ ಅವರು ಹುಟ್ಟು ಹಾಕಿದ್ದಾರೆ. ಅಂದ್ರೆ ಆ ಕಾಲದ ಸಮಾಜದಲ್ಲಿ ಸಹಿತ ಒಳ್ಳೆ ರೀತಿಯ ಒಂದು ಬದಲಾವಣೆ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಕೆಲವೊಂದು ಸಾಮಾಜಿಕ ಪಿಡುಗುಗಳ ವಿರುದ್ಧ ಸಹಿತ ಕೆಂಪೇಗೌಡರು ಅವರು ಎದುರಿಸಿದ್ರು, ಸಮಾಜವನ್ನು ತಿದ್ದಲಿಕ್ಕೆ ಆ, ಆ, ಬಹಳ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿ ಒಂದು ಉಲ್ಲೇಖ ಇದೆ. ಆ ರೀತಿ ಆ, ಒಂದು ಆ, ಹದಿನಾರನೇ ಶತಮಾನದಲ್ಲಿ ಅಷ್ಟು ಆ, ಹಿಂದಿನ ಕಾಲದಲ್ಲಿ ಸಹಿತ ಒಂದು ಆ, ಅತ್ಯಂತ ಆ, ಮುಂದಾಲೋಚನೆ ಹೊಂದಿ ಆ, ನಮ್ಮ ಜ- ನಮ್ಮ ರಾಜ್ಯಕ್ಕೆ ಒಂದು ಆ, ಅಡಿಪಾಯ ಹಾಕಿದ, ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ನಮ್ಮ ರಾಜ್ಯಕ್ಕೆ ಒಂದು ಅಡಿಪಾಯ ತರ ಹಾಕಿದಂತ ಕೆಂಪೇಗೌಡರಿಗೆ ನಾವೆಲ್ಲ ಇವತ್ತು ಸ್ಮರಣೆ ಮಾಡ್ಕೊಳ್ಳೋಣ, ಅವರಿಂದ ಒಂದು ಸ್ಫೂರ್ತಿ ತೆಗೆದುಕೊಳ್ಳೋಣ ಅಂತ ಹೇಳ್ತಾ ಎಲ್ಲ ಎಲ್ಲರಿಗೂ ಸಹಿತ ಆ, ನಾಡಪ್ರಭು ಕೆಂಪೇಗೌಡ ಜಯಂತಿಯ ಶುಭಾಶಯ ಹೇಳ್ತಾ ನನ್ನ ಮಾತನ್ನು.